ಯಾರೋ ಅನ್ಬಾರ್ದವ್ರು ಅಂತಾರೆ, ಆದ್ರೆ ಅವರ ಒಳನೋಟ, ಒಳಮರ್ಮ, ಒಳಗಡೆ ಇರ್ತಕ್ಕಂತಹ, ನನ್ಗೆ pejawar srigalu ಯಾವತ್ತು ತಂದೆ.
ಆರೋಗ್ಯಗಳಿದ್ದರಿಂದ ಅವರು ದೀರ್ಘಾಯುಷಿಗಳಾಗಿರ್ತಾರೆ ಅಂತಕ್ಕಂತಹದ್ದು ಎಲ್ರಿಗೂ ನಿರೀಕ್ಷೆ ಇತ್ತು.
ಮಾತಾಡ್ಸ್ತೀನಿ ಋಷಿಕುಮಾರ್, ಸುತ್ತೂರು ಶ್ರೀಗಳು ಮಾತನಾಡ್ತಿದ್ದಾರೆ.
ಆದರೆ ಅನಿವಾರ್ಯವಾಗಿ ಅನಾರೋಗ್ಯದ ಕಾರಣದಿಂದಾಗಿ ಅವರಿವತ್ತು ದೈವಾಧೀನರಾಗಿದ್ದಾರೆ. ಆಸ್ಪತ್ರೆಯಲ್ಲಿ ಕಳೆದ ಕೆಲವು 9-10 ದಿವಸಗಳಿಂದ ಇದ್ದು ಚಿಕಿತ್ಸೆ ಫಲಕಾರಿಯಾಗದ ಕಾರಣದಿಂದಾಗಿ ಇವತ್ತು ಅವರು ದೇಹತ್ಯಾಗ ಮಾಡಿದ್ದಾರೆ. pejawar srigalu ಅಗಲಿರ್ತಕ್ಕಂತಹದ್ದು ನಮ್ಮ ಒಂದು ಸಂತ ಪರಂಪರೆಗೆ ಒಂದು ತುಂಬಲಾರದ ನಷ್ಟ ಅಂತಂದರೆ ಅತಿಶಯೋಕ್ತಿಯ ಮಾತಾಗಲಾರ್ದು. ಅವರೊಬ್ಬರು ಯತಿಗಳಾಗಿ ಧರ್ಮ ಮತ್ತು ಆಧುನಿಕತೆಯನ್ನು, ಪರಂಪರೆ ಮತ್ತು ಆಧುನಿಕತೆಯನ್ನು ಹೇಗೆ ಸಮನ್ವಯಗೊಳಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಒಂದು ಉದಾಹರಣೆ ಅಂತ ಇದ್ದಂಥವರು. ಉಡುಪಿಯ ಅಷ್ಟಮಠಗಳು ಹಾಗೂ ಮಾಧ್ವ ಪರಂಪರೆಯ ಎಲ್ಲ ಮಠಗಳಲ್ಲಿ ಒಂದು ಹೊಸ ಇತಿಹಾಸವನ್ನ ಬರೆದಂಥವರು pejawar srigalu ಅಂತಂದರೆ ಅದು ಉತ್ಪ್ರೇಕ್ಷೆಯ ಮಾತಾಗೋದಿಲ್ಲ. ಒಂದು ಸಾಂಪ್ರದಾಯಿಕ ಮಠದ ಪೀಠಾಧಿಪತಿಗಳಾಗಿ ಎಲ್ಲ ಸಾಮಾಜಿಕ ಸಂಗತಿಗಳ ಜೊತೆ ತಮ್ಮನ್ನು ಸಮೀಕರಿಸಿಕೊಂಡು ಒಂದು ವಿಶೇಷವಾದ ಛಾಪನ್ನ ಜನಮಾನಸದಲ್ಲಿ ಮೂಡಿಸಿದಂಥವರು. ಅವರ ಜಪತಪಾದಿಗಳು, ಪೂಜೆ ಅನುಷ್ಠಾನಗಳಿಗೆ ಯಾವುದೇ ಕೊರತೆಯಾಗದ ಹಾಗೆ ಅದನ್ನು ಪಾಲಿಸಿಕೊಂಡು ಸಮಾಜದ ಎಲ್ಲ ಸ್ತರದ ಜನರ ಕ್ಷೇಮಕ್ಕೋಸ್ಕರ ಇಡೀ ಬದುಕನ್ನು ಮುಡಿಪಾಗಿಟ್ಟಂಥವರು. ಅವರಿಲ್ಲಿ ಮೈಸೂರಿನಲ್ಲಿ ಚಾತುರ್ಮಾಸ ಇದ್ದಂಥ ಸಂದರ್ಭದಲ್ಲಿ ಅನಾರೋಗ್ಯ ಆಗಿ ಜ್ವರದ ಬಾಧೆಯಿಂದ ಅವರು ಪೀಡಿತರಾಗಿದ್ದಾಗಲೂ ಕೂಡ ದಲಿತ ಕೇರಿಗೆ ಹೋಗ್ಲಿಕ್ಕೆ ಮಾತು ಕೊಟ್ಟಿದ್ದೀನಿ ಅಂತೇಳಿ ಆ ನಡುವೆ ಕೂಡ ಹೋಗಿ ಬಂದವರು. ಮೊನ್ನೆ ಕೃಷ್ಣಧಾಮದಲ್ಲಿ ವಿಶೇಷ ಕಾರ್ಯಕ್ರಮ ಆದಾಗ ಎಲ್ಲರೂ ದೀರ್ಘಾಯುಷಿಗಳಾಗಿರ್ಬೇಕು ಅಂತನ್ನುವ ಹಾರೈಕೆಗಳನ್ನು ವ್ಯಕ್ತ ಮಾಡಿದ್ರು. ಬಹುಶಃ ಅವರು ಅಲ್ಲಿ ಅವತ್ತು ಹೇಳಿದಂತಹ ಮಾತು ಇವತ್ತು ಅವರ ಅಗಲುವಿಕೆಗೆ ಒಂದು ಸೂಚನೆ ಅನ್ನೋ ರೀತಿ ಇತ್ತು ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಬೇಕು. ಅವ್ರು ಹೇಳಿದ್ರು, ಎಲ್ಲರೂ ಹೆಚ್ಚು ಕಾಲ ಇರಬೇಕು ಅಂತಾರೆ, ಎಲ್ಲರದ್ದು ಆಶಯ ಇದೆ, ಆದರೆ ನಾನು ಎಷ್ಟು ಕಾಲ ಇರ್ತೀನಿ ಅಂತ ಅನ್ನೋದು ನನಗೂ ಗೊತ್ತಿಲ್ಲ, ಅದು ಇಷ್ಟು ದಿವಸ ಇರಬೇಕು ಅಂತ ನನ್ನ ಅಪೇಕ್ಷೆನೂ ಇಲ್ಲ. ಆದರೆ ಒಂದು ಮಾತತ್ರ ಹೇಳ್ತೀನಿ, ನಾನು ಇರೋ ತನಕ ಎಷ್ಟು ವರ್ಷ ಈ ದೇಹ ಇರುತ್ತೆ, ಈ ದೇಹ ಇರೋ ತನಕ ದೇವರ ಕೆಲಸವನ್ನ, ಸಮಾಜದ ಕೆಲಸವನ್ನ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ನನ್ನ ಮಾತನ್ನ ಅವತ್ತು ಹೇಳಿದ್ದು ಬಹುಶಃ ಅದು ಅವರ ಬದುಕಿನ ಒಂದು ವಿದಾಯದ ಮಾತು ಹಾಗೆ ಅಂತ ಅನ್ನುವ ಸೂಚನೆ ಕೊಟ್ಟೇನೋ ಅಂತ ಈಗ ಭಾಸವಾಗ್ತಾ ಇದೆ. ಅವರೆಲ್ಲ ಮಠಮಾನ್ಯಗಳು, ಸಂಘ ಸಂಸ್ಥೆಗಳ ಜೊತೆಗೆ ನಿಕಟವಾದಂತಹ ಬಾಂಧವ್ಯವನ್ನು ಹೊಂದಿದ್ರು. ಎಲ್ಲರ ಒಳ್ಳೆ ಕಾರ್ಯಗಳನ್ನು ಗೌರವಿಸುವಂತಹ, ಮೆಚ್ಚುವಂತಹ ವಿಶೇಷ ಪ್ರವೃತ್ತಿ ಇತ್ತು. ಅವರು ತಾತ್ವಿಕವಾಗಿ, ಸಾಮಾಜಿಕವಾಗಿ ಹಿಂದೂ ಧರ್ಮದ ಪ್ರತಿಪಾದಕರಾಗಿದ್ದರು. ಭಾರತೀಯ ಸಂಸ್ಕೃತಿಯ ಸಂರಕ್ಷಣೆ ಮಾಡುವಲ್ಲಿ ವಿಶೇಷವಾದ ವ್ಯಕ್ತಿತ್ವವನ್ನು ಹೊಂದಿದ್ರು.
ಅವರ ಅನೇಕ ವಿಚಾರಗಳಲ್ಲಿ ಪ್ರತಿಕ್ರಿಯೆಗಳು ವಿಭಿನ್ನವಾಗಿ ಬಂದಂತಹ ಸಂದರ್ಭಗಳುಂಟು. ಆದರೆ ಅವರು ತಾತ್ವಿಕವಾದ ಸಂಗತಿಗಳಲ್ಲಿ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಆ ತಾತ್ವಿಕವಾಗಿ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ವ್ಯಕ್ತಿಗಳನ್ನು ಕೂಡ ಅಷ್ಟೇ ಪ್ರೀತಿಯಿಂದ, ಸೌಹಾರ್ದತೆಯಿಂದ ನೋಡ್ಕೊಳ್ತಾ ಇದ್ರು. ವ್ಯಕ್ತಿಗತವಾದ ಸಂಬಂಧಕ್ಕೂ ತಾತ್ವಿಕವಾದ ಸಂಗತಿಗೂ ಸಂಬಂಧವನ್ನು ಬೆರೆಸದೆ ಆ ಒಂದು ಮಾನವೀಯ ಹೃದಯ ಸಂಪನ್ನವನ್ನು ಇಟ್ಕೊಂಡಿದ್ದಂತಹ pejawar srigalu ಅಗಲಿರ್ತಕ್ಕಂತಹದ್ದು ದುಃಖದ ಸಂಗತಿ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತಾ ಅವರ ಅಗಲುವಿಕೆಯಿಂದ ಸಮಾಜಕ್ಕೆ ಸಮಸ್ತರಲ್ಲೂ ಉಂಟಾಗಿರ್ತಕ್ಕಂಥ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕೃಷ್ಣ ಪರಮಾತ್ಮ ಸಮಸ್ತರಿಗೂ ಅನುಗ್ರಹಿಸಲಿ ಅಂತ ಈ ಸಂದರ್ಭದಲ್ಲಿ ಕೋರ್ತೇನೆ.